ಹೀಗೆ ಡಯಟ್ ಚೇಂಜಸ್ ಅಂತ ಬಂದಾಗ ಇವತ್ತು ನಾವೀಗ ಒಂದು ರುಚಿಕರವಾದಂಥ ಆಹಾರ ಪದಾರ್ಥನ ತೋರಿಸ್ಕೊಡ್ತಾ ಇದ್ದೀವಿ.
ಮೆಂತ್ಯ ಸೊಪ್ಪಿನ ಪಲ್ಯ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿನಲ್ಲಿ ಮೊದಲನೇದಾಗಿ ಮೆಂತ್ಯ ಸೊಪ್ಪು, ಒಂದು ರಾತ್ರಿ ನೆನೆಸಿರುವಂತಹ 1 ಚಮಚ ತೊಗರಿ ಬೇಳೆ, ಎಣ್ಣೆ, 1 ಕಪ್ ತೆಂಗಿನ ತುರಿ, 1 ಕಪ್ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಸೈಂಧವ ಲವಣ. ಇದರ ಪಲ್ಯ ಈಗ ಮಾಡೋಣ. ಇದಕ್ಕೆ ಬೇಕಾಗಿರುವಂಥದ್ದು ಮೊದಲನೇದಾಗಿ ಒಂದು ಸ್ವಲ್ಪ ಒಗ್ಗರಣೆ ಹಾಕೋಣ. ಈ ಒಗ್ಗರಣೆಗೆ ಎಣ್ಣೆನಲ್ಲಿ ಸಾಸಿವೆ ಮತ್ತು ಜೀರಿಗೆನ ಹಾಕೋತೀನಿ. ಯಾಕಂದರೆ ಜೀರಿಗೆ ನಮಗೆ ಜೀರ್ಣಕ್ರಿಯೆನ ಸರಿ ಮಾಡಿ ಅಬ್ಸಾರ್ಪ್ಷನ್, ಇವಾಗ ಮೆಂತ್ಯ ಸೊಪ್ಪಲ್ಲಿರುವಂಥ ಅಂಶನ ಅಬ್ಸಾರ್ಬ್ ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಈ ಸಾಸಿವೆ ಜೀರಿಗೆ ಸ್ವಲ್ಪ ಸಿಡಿತಾ ಇದ್ದಂಗೆ ಕರಿಬೇವು ಮತ್ತು ಈರುಳ್ಳಿ ಇದನ್ನು ಹಾಕಿ, ನಂತರ ಈ ತೊಗರಿ ಬೇಳೆ 1 ಚಮಚ ಅಷ್ಟು ತೊಗರಿ ಬೇಳೆನ ರಾತ್ರಿನೇ ನೆನೆಸಿಟ್ಟಿದೆ. ಆ ನೆನೆಸಿರೋವಂಥದ್ದನ್ನು ಒಗ್ಗರಣೆಯಲ್ಲಿ ನಾವು ಬೇಯಿಸ್ಕೋಬೇಕು. ಬೇಳೆ ಅತಿ ಹೆಚ್ಚಾಗಿ ಉಪಯೋಗಿಸಿದಾಗ ನೋವು ಜಾಸ್ತಿ ಆಗುತ್ತೆ, ಆದರೆ ಪ್ರೋಟೀನ್ ಅಂಶ ಕೂಡ ದೇಹಕ್ಕೆ ಬೇಕು. ಹಾಗಾಗಿ ಅತಿ ಹೆಚ್ಚು ಉಪಯೋಗಿಸ್ತಲೇ ಸ್ವಲ್ಪ ಮಾತ್ರ ತಗೊಂಡಾಗ ಅದರ ಜೊತೆ ಈ ಮೆಂತ್ಯ ಸೊಪ್ಪು, ಎಣ್ಣೆ, ಜೀರಿಗೆ ಎಲ್ಲ ಮಿಕ್ಸ್ ಮಾಡಿ ತಗೊಂಡಾಗ ನೋವು ಅಂದರೆ ವಾತ ಜಾಸ್ತಿನೂ ಮಾಡ್ದಲೆ ಜೊತೆಗೆ ನಮಗೆ ಬೇಕಾಗಿರುವಂಥ ದೇಹಕ್ಕೆ ಬೇಕಾಗಿರುವಷ್ಟು ಪ್ರೋಟೀನ್ ಅಂಶನ ನೀಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ ಈ ತೊಗರಿ ಬೇಳೆ.
ಮೊನ್ನೆ ಒಬ್ಬರು ಕೆನಡಾಯಿಂದ ಫೋನ್ ಮಾಡಿದರು ಆನ್ಲೈನ್ ಕನ್ಸಲ್ಟೇಷನ್ಗೆ. ಅವ್ರು ಕೇಳಿದ ಪ್ರಶ್ನೆ ಏನು ಅಂದರೆ, ಮೇಡಮ್ ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಸೊ ಪ್ರೋಟೀನ್ಗೆ ಯಾವ್ದು ಆಪ್ಷನ್ಸ್ ಇದೆ ಅಂತ ಕೇಳಿದರು. ಸೊ ಈ ಪ್ರೋಟೀನು ಅಂತ ಅಂದ ತಕ್ಷಣ, ಈಗ ವೆಜಿಟೇರಿಯನ್ ಆದ ತಕ್ಷಣ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಚಿಕನ್ ತಿನ್ನಲ್ಲ ಅಥವಾ ಎಗ್ ತಿನ್ನಲ್ಲ ಅಥವಾ ನಾನು ವೀಗನ್ ಅಂತ ಹೇಳಿ ಚೀಸು ತಿನ್ನಲ್ಲ, ಹಾಲು ಕುಡಿಯೋದಿಲ್ಲ, ಸೊ ನನಗೆ ಪ್ರೋಟೀನ್ ಅಂಶ ಇಲ್ಲ, ಏನು ಮಾಡಲಿ ಅಂತ ಎಷ್ಟೋ ಜನ ವೆಜಿಟೇರಿಯನ್ ತುಂಬ ಹೆದರ್ಕೊಳ್ತಾರೆ. ಸೊ ನಾವು ನಮ್ಮ ಆಹಾರ ಪದ್ಧತಿನಲ್ಲಿ ಯೂಸ್ ಮಾಡುವಂಥ ತೂರ್ ದಾಲ್ ಇರ್ಬೋದು, ಮೂಂಗ್ ದಾಲ್ ಇರ್ಬೋದು, ಇವನ್ ಉರದ್ ದಾಲ್ ಇರ್ಬೋದು ಅಥವಾ ಕಾಳುಗಳಿರ್ಬೋದು, ಈ ಎಲ್ಲ ಕಾಳುಗಳಲ್ಲೂ ಯಥೇಚ್ಛವಾದಂಥ ಪ್ರೋಟೀನ್ ಅಂಶ ಇರುತ್ತೆ. ಹಾಗಾಗಿ ನೀವು ಪ್ಯೂರ್ ವೆಜಿಟೇರಿಯನ್ ಆದರೂ ಸಮೇತ ಯಾವುದೇ ಪ್ರೋಟೀನ್ ಅಂಶ ನಿಮಗೆ ಕೊರತೆ ಆಗೋದಿಲ್ಲ. ಈಗ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಒಂದು ಚಮಚದಷ್ಟಷ್ಟೇ ನೆನೆಸಿಟ್ಕೊಂಡಿರೋದು, ಅಷ್ಟು ನೆನೆಸಿಟ್ಕೊಂಡ್ರು ಸಾಕು, ನಿಮಗೆ ದಿನಕ್ಕೆ ಬೇಕಾಗಿರುವಷ್ಟು ಪ್ರೋಟೀನ್ ಅಂಶ ನಿಮ್ಮ ದೇಹಕ್ಕೆ ಇದರಲ್ಲಿ ಸಿಗ್ತಾ ಹೋಗುತ್ತೆ.
ಸೊ ಈ ಸಾಸಿವೆ ಸಿಡಿತಾ ಇರುವಾಗ ಕರಿಬೇವು ಸ್ವಲ್ಪ, ಜೊತೆಗೆ ಈರುಳ್ಳಿ 1 ಕಪ್ ಅಷ್ಟು. ಸೊ ಈರುಳ್ಳಿ ಬೇಯ್ತಾ ಇದ್ದ ಹಾಗೇನೆ ನೆನೆಸಿರೋ ತೊಗರಿ ಬೇಳೆನ ಹಾಕೋಣ.
ಈಗ ಈ ಬೇಳೆ ಬೇಯೋದಕ್ಕೆ ಒಂದು 2-3 ನಿಮಿಷ ಬೇಕು. ಅಷ್ಟರಲ್ಲಿ ಈ ರುಬ್ಬೋದನ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಹಾಕೋದಕ್ಕೋಸ್ಕರ ಈ ರುಬ್ಬೋದಕ್ಕೆ ಬೇಕಾಗಿರುವಂಥದ್ರಲ್ಲಿ ಈಗ ಮಿಕ್ಸಿ ಜಾರಲ್ಲಿ ಮೊದಲನೇದಾಗಿ ತೆಂಗಿನಕಾಯಿ ತುರಿ, ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯ ಪೇಸ್ಟು, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಕರ್ಬೇವನ್ನ ಈಗಾಗಲೇ ಇಲ್ಲಿ ಒಗ್ಗರಣೆಗೆ ಹಾಕಿದ್ದೀವಿ. ಒಂದು 4-5 ಎಲೆಯಷ್ಟು ಕರ್ಬೇವನ್ನು ಕೂಡ ಇದಕ್ಕೂ ಸೇರಿಸ್ಕೊಳ್ಳೋಣ. ಈಗ ಇಲ್ಲಿ ತೊಗರಿ ಬೇಳೆ ಬೆಂದಿದೆ. ಇದಕ್ಕೆ ಮೆಂತ್ಯ ಸೊಪ್ಪನ್ನ ಸೇರಿಸ್ತೀನಿ. ನೋಡೋದಕ್ಕೆ ಇಷ್ಟೊಂದು ಮೆಂತ್ಯ ಸೊಪ್ಪು ಅನ್ಸಿದ್ರು ಕೂಡ ಬೇಯ್ತಾ ಇದ್ದಂಗೆ ಸ್ವಲ್ಪನೇ ಆಗುತ್ತೆ ಇದು. ಈ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತೆ. ಈ ಒಗ್ಗರಣೆನಲ್ಲಿ ಒಂದು 2-3 ನಿಮಿಷ ನಾವು ಈ ರೀತಿ ಬಾಡಿಸ್ಕೊಳ್ಳೋದ್ರಿಂದ ಆ ಕಹಿ ಅಂಶನ ಕೂಡ ನಾವು ತೆಗಿಬೋದು. ಇನ್ನ ಉಪ್ಪನ್ನ ಈಗಾಗಲೇ ರುಬ್ಬೋದಕ್ಕೆ ಹಾಕಿದೀವಿ. ಸೊ ಹಾಗಾಗಿ ಮತ್ತೆ ಇಲ್ಲಿ ಉಪ್ಪನ್ನ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದನ್ನ ರುಬ್ಕೊಳ್ಳೋಣ. ಸ್ವಲ್ಪ ನೀರನ್ನ ಸೇರಿಸಿ ರುಬ್ಬೋಣ. ಚಟ್ನಿಯ ಹದಕ್ಕೆ ರುಬ್ಬಿರೋ ಅಂತ ಇದನ್ನ ಈಗ ನಾವು ಈ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ.
ಬಹಳಷ್ಟು ಮಂದಿ ಕ್ಲಿನಿಕ್ಗೆ ಬಂದಾಗ ಕೇಳುವಂತಹ ಒಂದು ಕಾಮನ್ ಪ್ರಶ್ನೆ ಏನು ಅಂತಂದ್ರೆ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಗೆ ನಾನು ಏನು ತಗೊಳ್ಬೋದು ಅಂತ. ಸೊ ನೀವು ಸಪ್ಲಿಮೆಂಟ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮೊದಲು ಏನ್ ಮಾಡಿ ಅಂದ್ರೆ, ನಿಮ್ಮ ದೇಹದಲ್ಲಿ ಅದು ಡಿಫಿಷಿಯನ್ಸಿ ಆಗದೆ ಇರೋ ಹಾಗೆ ಹೇಗೆ ತಡಿಬೋದು ಅನ್ನೋದನ್ನ ನಾವು ಮೊದಲ ಯೋಚನೆ ಮಾಡ್ಬೇಕಾಗತ್ತೆ. ಈಗಾಗ್ಲೇ ತೋರ್ಸ್ಕೊಂಡ ಬೆಳ್ಳುಳ್ಳಿ ಹಾಲಿರ್ಬೋದು ಅಥವಾ ಈ ಮೆಂತ್ಯ ಪಲ್ಯ ಇರ್ಬೋದು, ಹಾಗೆ ಇನ್ನೂ ಕೆಲವೊಂದು ರೆಸಿಪಿಗಳನ್ನ ನಾವು ಈ ಆಯುರ್ವೇದ ಅಡುಗೆನಲ್ಲಿ ತೋರಿಸ್ಕೊಡ್ತೇವೆ. ಸೊ ಇದನ್ನ ನೀವು ಉಪಯೋಗಿಸಿ ದಿನನಿತ್ಯ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಖಂಡಿತ ಈ ಯಾವುದೇ ತರಹದ Micronutrient Deficiency ಬರ್ದೇ ಇರೋ ಹಾಗೆ ನೀವು ತಡಿಬೋದು.
ಖಂಡಿತವಾಗ್ಲು, ಯಾಕಂದರೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ತಗೊಂಡು ಸಾಕಷ್ಟು ಜನಕ್ಕೆ ಕ್ಯಾಲ್ಶಿಯಂ ಸ್ಟೋನ್ಸು ಮತ್ತು ಯೂರಿಕ್ ಆ್ಯಸಿಡ್ ಲೆವೆಲ್ ಹೆಚ್ಚಾಗಿರುವಂಥ ತೊಂದರೆಗಳು ಕೂಡ ಉಂಟಾಗಿದೆ. ಸೊ ಈ ಆಹಾರದಲ್ಲಿರೋ ಕ್ಯಾಲ್ಶಿಯಂ ನೀವು ತಗೊಂಡಾಗ ಇಂಟೆಸ್ಟೈನ್ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬೇಡದಲ್ಲೇ ಇರೋದನ್ನು ನಮ್ಮ ಯೂರಿನ್ ಅಥವಾ ಮೋಷನ್ಸ್ ಮುಖಾಂತರ ಅದನ್ನು ಆಚೆ ಹಾಕ್ತಾ ಹೋಗುತ್ತೆ. ಸೊ ಅದರಲ್ಲಿ ಒಂದು ಈ ಮೆಂತ್ಯ ಸೊಪ್ಪಿನ ಪಲ್ಯ. ಇದನ್ನು ಅನ್ನದ ಜೊತೆ ಆದರೂ ತಿನ್ಬೋದು, ಅಥವಾ ಚಪಾತಿ ಇಲ್ಲ ದೋಸೆ, ಈ ರೀತಿ ಯಾವುದ್ರ ಜೊತೆ ಆದರೂ ಕೂಡ ನಾವು ತಿನ್ಬೋದು. ಹಾಗೆ ತಿಂತೀವಿ ಅಂದ್ರೂ ಕೂಡ ತುಂಬಾ ರುಚಿಯಾಗಿರುತ್ತೆ. ದೇಹಕ್ಕೆ ಬೇಕಾಗಿರುವಷ್ಟು ಪ್ರೋಟೀನು ಜೊತೆಗೆ ದೇಹ ಅಬ್ಸಾರ್ಬ್ ಮಾಡೋಕ್ಕೆ ಬೇಕಾಗಿರುವಷ್ಟು ಕ್ಯಾಲ್ಶಿಯಮು, ಇದರ ಜೊತೆಗೆ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಮಾಡಿ ಡಯಾಬಿಟಿಕ್ ಪ್ರತಿಯೊಂದಕ್ಕೂ ಸಹಾಯ ಮಾಡಿ ಕೀಲು ನೋವುಗಳಿಗೆ ಕೂಡ ಕಡಿಮೆ ಮಾಡುವಂಥ ಶಕ್ತಿ ಈ ಪಲ್ಯಕ್ಕೆ ಇದೆ.